ನಮಸ್ಕಾರ. ನಾವು ಬೇಡ ಅಂತ ಬಿಸಾಕೋ ವಸ್ತು ಕೂಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಒಂದು ಚಾಕು ಮೇಲೆ ನಾವು ಯೂಸ್ ಮಾಡ್ತೀವಲ್ಲ ಚಾಕು, ಚಾಕು ಆಗಿರ್ಬೋದು ಅಥವಾ ಕತ್ರಿ ಆಗಿರ್ಬೋದು, ತುಂಬ ಮೊಂಡಾಗೋಗಿರುತ್ತೆ. ಸಡನ್ನಾಗಿ ನಾವೇನಾದ್ರು ಕಟ್ ಮಾಡಬೇಕಂತಂದರೆ ಅದು ತುಂಬ ಮೊಂಡಿರುತ್ತೆ, ಕಟ್ಟಾಗಲ್ಲ. ಇವಾಗ ಈ ಚಾಕು ಮೇಲೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪು ತೊಗೊಬೇಕಾಗತ್ತೆ. ಹಾಗೆ ಆಲೂಗಡ್ಡೆನ ಮಧ್ಯಕ್ಕೆ ಕಟ್ ಮಾಡಿ ಅರ್ಧ ಪೀಸ್ ಇರುತ್ತಲ್ಲ ಅದನ್ನು ತಗೊಂಡು ಈ ರೀತಿ ಚೆನ್ನಾಗಿ ಉಜ್ಜಬೇಕಾಗತ್ತೆ. ಚೆನ್ನಾಗಿ ಉಜ್ಜಿ ಒಂದು ಕಡೆ ಉಜ್ಜಿ ಮತ್ತು ಇನ್ನೊಂದು ಕಡೆ ನೀಟಾಗಿ ಉಜ್ಕೊಂಡು ಈ ರೀತಿ ನಾನು ತೊಳೆದು ಒರೆಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟ್ ಹೇಗಿತ್ತು ಮತ್ತು ಈಗ ಹೇಗೆ ಆಗಿದೆ ಅಂತ. ತುಂಬ ಶಾರ್ಪ್ ಇದೆ. ಈ ಟ್ರಿಕ್ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಇಲ್ಲಿ ನಾನು ಟಿಶ್ಯೂ ಪೇಪರ್ನ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಟ್ಯಾಲ್ಕಮ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ಯಾವ್ದು ಯೂಸ್ ಮಾಡ್ತೀರ ಅದನ್ನು ತೊಗೊಬೋದು. ಹಾಗೆ ದೇವ್ರಿಗೆ ಕ ಉಪಯೋಗಿಸ್ತೀವಲ್ಲ ಕರ್ಪೂರ, ಅದನ್ನು ಈ ರೀತಿ ಕೈಯಲ್ಲೇ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಬೇಕಾಗತ್ತೆ. ನೀಟಾಗಿ ಫೋಲ್ಡ್ ಮಾಡಿ ಹಾಗೆ ಇಡೋದ್ರಿಂದ ಓಪನ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಟೈಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊತಾ ಇದ್ದೀನಿ. ಹಾಗೆ ಮತ್ತೊಂದು ಟಿಶ್ಯೂ ಕೂಡ ಅದನ್ನೇ ಅದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಬೇಕಾಗತ್ತೆ. ಈಗಂತೂ ಮಳೆ ತುಂಬ ಬರ್ತಾ ಇರುತ್ತೆ, ಬೇಗ ನಿದ್ದೆ ಬರೋಲ್ಲ, ತಲೆನೋವು ಇರುತ್ತೆ ಅನ್ನೋ ಅಂತಂದರೆ ಈ ರೀತಿ ದಿಮ್ ಕೆಳಗಡೆ ಇದನ್ನು ಹಾಕ್ಕೊಂಬಿಟ್ರೆ ಆ ಸ್ಮೆಲ್ಗೆ ಬೇಗ ನಿದ್ದೆ ಬರುತ್ತೆ, ಹಾಗೆ ತಲೆನೋವು ಕೂಡ ಕಮ್ಮಿ ಆಗುತ್ತೆ. ಈಗ ಟೀ ಶರ್ಟ್ ಫೋಲ್ಡ್ ಮಾಡೋವಂಥ ಈಸಿ ಟ್ರಿಕ್ ನೋಡೋಣ. ಇಲ್ಲಿ ನಾವು ಟೀ ಶರ್ಟ್ನ ಈ ರೀತಿ ಉಲ್ಟಾ ಮಡ್ಚ್ಬಿಟ್ಟು ಆ ಮಧ್ಯಕ್ಕೆ ಈ ರೀತಿ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಮಧ್ಯಕ್ಕೆ ನಾವು ಫೋಲ್ಡ್ ಮಾಡ್ಕೊಬೇಕು. ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಫೋಲ್ಡ್ ಮಾಡ್ಕೊಬೇಕು. ಇದು ಫೋಲ್ಡ್ ಮಾಡಿದ ನಂತರ ಅರ್ಧಕ್ಕೆ ಮಡಚಿ ಇಲ್ಲಿ ಏನಿರುತ್ತೆ ಭಾಗ ಉಳಿದಿದ್ದು ಅದನ್ನ ಈ ರೀತಿ ಒಳಗಡೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಆಯಿತು. ಟೀ ಶರ್ಟು ಇವಾಗ ನಾವು ಕ ಮಡಚಿ ಕಬೋರ್ಡಲ್ಲಿ ಇಟ್ಟಿರ್ತೀವಿ, ಒಂದು ಎತ್ಕೊಂಡ್ರೆ ಒಂದು ಬಿದ್ದೋಗಿ ಫೋಲ್ಡಿಂಗ್ಸ್ ಎಲ್ಲ ಹೋಗುತ್ತೆ. ಅದೇ ಈ ರೀತಿ ಮಡಚಿ ಇಟ್ಟಿದ್ರೆ ನೀಟಾಗಿರುತ್ತೆ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಇಲ್ಲಿ ನಾವು ಚಾರ್ಜಿಂಗ್ ಹಾಕ್ತೀವಲ್ಲ, ಆ ಪಿನ್ಗೆ ಸ್ವಲ್ಪ ಇಯರ್ಬಡ್ಸ್ ತೊಗೊಂಡು ಅದಕ್ಕೆ ಪೇಸ್ಟ್ ಹಾಕ್ಕೊಂಡು ಈ ರೀತಿ ಉಜ್ಕೊಂಡು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಅದರಲ್ಲಿ ಸೇರಿರೋಂಥ ಧೂಳು ಡಸ್ಟ್ ಆಗಿರ್ಬೋದು, ಏನೇ ಗಲೀಜು ಇರ್ಬೋದು ಇದ್ದರೂ ಕೂಡ ನೀಟಾಗಿ ಬಂದುಬಿಡುತ್ತೆ. ಹಾಗೆ ಟಿಶ್ಯೂ ಪೇಪರ್ಗೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಕೇಬಲ್ ಏನಿರುತ್ತಲ್ವ, ನಾವು ಚಾರ್ಜಿಂಗ್ ಹಾಕ್ತೀವಲ್ಲ, ಅದನ್ನ ನೀಟಾಗಿ ಈ ರೀತಿ ಒಂದು ಕಡೆಯಿಂದ ಒರೆಸ್ಕೊತಾ ಬರಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಒರೆಸ್ತಾ ಇದ್ರೆ ಎಷ್ಟು ಡಸ್ಟ್ ಬರ್ತಾ ಇದೆ ಅಂತ ಹೇಳಿ. ಹಾಗೆ ನಾವು ಚಾರ್ಜಿಂಗ್ ಹಾಕಬೇಕಾದ್ರೆ ಪದೇ ಪದೇ ನಾವು ಮುಟ್ತಾ ಇರ್ತೀವಿ, ನಮ್ಮ ಕೈಲಿರೋ ಡಸ್ಟು ಆಗಿರ್ಬೋದು, ಗಲೀಜಿರ್ಬೋದು ಆ ಕೇಬಲ್ಗೆ ಮೆತ್ಕೊತಾ ಇರುತ್ತೆ. ಹಾಗಾಗಿ ನಾವು ಅದನ್ನು ನೀರು ಹಾಕಿ ಕ್ಲೀನ್ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಈ ರೀತಿ ಮಾಡಿಕೊಂಡ್ರೆ ಕೇಬಲ್ ಕ್ಲೀನಾಗಿರುತ್ತೆ. ಹಾಗೆ ಡಸ್ಟ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಬರ್ತಾಯಿದೆ ಅಂತ ಹೇಳಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಈಗ ನಾವೆಲ್ಲಾದರೂ ಲಾಂಗ್ ಜರ್ನಿ ಮಾಡ್ತಾ ಇರ್ತೀವಿ, ಒಂದು ದಿವಸ ಅಥವಾ ಎರಡು ದಿವಸ ಲಾಂಗ್ ಜರ್ನಿ ಮಾಡಿಕೊಂಡಾಗ ನಾವು ಕೇಬಲ್ನ ಕಂಪಲ್ಸರಿ ತೊಗೊಂಡು ಹೋಗಿ ಹೋಗ್ತೀವಿ ಕೈಯಲ್ಲಿ. ಅದನ್ನ ಈ ರೀತಿ ಹೆಂಗಾದ್ರೂ ಬ್ಯಾಗಲ್ಲಿ ಇಟ್ಬಿಟ್ಟಿರ್ತೀವಿ. ಅದು ಅದು ಒಂಥರ ನೀಟಾಗಿ ಕಾಣೋದಿಲ್ಲ, ಹಾಗೆ ಎಲ್ಲಾದರೂ ತೆಗೆಯುವಾಗ ಮಿಸ್ ಆಗೋಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ಇಲ್ಲಿ ನಾವೆರಡು ಬೆರಳು ಇರುತ್ತಲ್ಲ, ಅದನ್ನು ಈ ರೀತಿ ಉಪಯೋಗಿಸ್ಕೊಂಡು ಈ ರೀತಿ ಸುತ್ತಬಿಡ್ಬೇಕು. ಈ ರೀತಿ ಸುತ್ತಾದ ನಂತರ ಕೆಳಗಡೆಯಿಂದ ಎತ್ಕೊಂಡು ವೈರ್ನ ಮತ್ತೆ ಇದನ್ನು ಇನ್ನೊಂದು ಸತಿ ಕೆಳಗಡೆಯಿಂದ ತೆಗೆದು ನೀಟಾಗಿ ಗಂಟು ಹಾಕೊಂಬಿಟ್ರೆ ನೀಟಾಗಿರುತ್ತೆ. ಇಲ್ಲಿ ಒಂದು ಕಡೆ ಬ್ಯಾಗಲ್ಲಿ ಇಟ್ಕೊಂಡ್ರೆ ಅದು ನೀಟಾಗಿರುತ್ತೆ. ನಾವೇನಾದ್ರು ತೆಗೆದು ಕೂಡ ಈಸಿಯಾಗಿ ಯೂಸ್ ಮಾಡ್ಬೋದು, ಎಲ್ಲಿ ಕೂಡ ಮಿಸ್ ಆಗೋದಿಲ್ಲ.
ಒಂದ್ಸಲ ಇದನ್ನು ಟ್ರೈ ಮಾಡಿ, ತುಂಬ ಯೂಸ್ ಆಗುತ್ತೆ. ಕೆಲವೊಮ್ಮೆ ಪ್ಯಾಂಟ್ದು ಜಿಪ್ ಇರುತ್ತಲ್ಲ, ಈ ರೀತಿ ಜಾಮ್ ಆಗೋಗ್ಬಿಡುತ್ತೆ, ಸಡನ್ನಾಗಿ ಯೂಸ್ ಮಾಡೋದಕ್ಕಾಗೋದಿಲ್ಲ ಅಂತಂದಾಗ ನಾವು ಸೋಪ್ you ಉಪಯೋಗಿಸ್ತೀವಲ್ವ, ಯಾವುದಾದ್ರೂ ಸೋಪಾದರೂ ಪರವಾಗಿಲ್ಲ, ಈ ರೀತಿ ತೊಗೊಂಡು ಸ್ವಲ್ಪ ಲೈಟಾಗಿ ಉಜ್ಜಬೇಕಾಗತ್ತೆ. ಈ ರೀತಿ ಉಜ್ಜಿ ಮತ್ತೆ ನಾವು ಹಾಕಿ ತೆಗೆದಾಗ ಈ ರೀತಿ ಸ್ಮೂತ್ ಆಗುತ್ತೆ. ಆವಾಗ ನೀಟಾಗಿ ಯೂಸ್ ಮಾಡೋದಕ್ಕೆ ಸ್ಮೂತಾಗಿರುತ್ತೆ ಜಿಪ್ಪು. ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಟ್ರಿಕ್ನ. ನೀವು ಯಾವುದಾದ್ರೂ ಅಲ್ಲಿ ಟೀ ಶರ್ಟ್ ಇರುತ್ತಲ್ಲ, ಅದನ್ನ ನಾವು ಯೂಸ್ ಮಾಡ್ತಾಯಿಲ್ಲ ಅಂತಂದಾಗ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ಫೋಲ್ಡ್ ಮಾಡಿ ಅದಕ್ಕೆ ಒಂದು ಟೈಟಾಗಿ ಒಂದು ರಬ್ಬರ್ ಬ್ಯಾಂಡನ್ನ ಈ ರೀತಿಯಾಗಿ ಕಟ್ಬಿಡ್ಬೇಕಾಗತ್ತೆ. ಈ ರೀತಿ ಕಟ್ಟಿ ಟೈಟಾಗಿ ಇಟ್ಟು ನಂತರ ಇದನ್ನು ಉಲ್ಟಾ ಮಾಡಿ, ಇವಾಗ ನಾವು ಮನೆಯಲ್ಲಿ ಯಾವುದಾದ್ರೂ ಬಟ್ಟೆ ವೇಸ್ಟ್ ಬಟ್ಟೆ ಇರುತ್ತೆ, ಅದನ್ನು ನಾವು ಯೂಸ್ ಮಾಡಲ್ಲ ಅಂತಂದಾಗ ಈ ರೀತಿ ಆ ಬಟ್ಟೆನ ತಗೊಂಡು ಈ ರೀತಿ ಒಳಗಡೆ ಹಾಕಿ ನೀಟಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಇದು ಇದೆಲ್ಲ ನಾನೆಲ್ಲ ಯೂಸ್ ಮಾಡ್ತಾಯಿಲ್ಲ, ಇದು ಯೂಸ್ ಮಾಡದೇ ಇರೋಂಥ ಬಟ್ಟೆನ ಹಾಕ್ಕೊಬೇಕಾಗತ್ತೆ. ಹಾಕಿ ಈ ರೀತಿ ಫ್ರಿಲ್ಸ್ ಬರುತ್ತಲ್ಲ, ಫ್ರಿಲ್ಸ್ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೊಬೇಕು. ಸೇಮ್ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಫೋಲ್ಡ್ ಮಾಡಿಕೊಂಡು ಟೈಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೀಟಾಗಿ ಟೈಟಾಗಿ ಹಾಕ್ಕೊಬೇಕಾಗತ್ತೆ. ನಿಮ್ಮ ಮನೇಲಿ ಹಳೆ ಟೀ ಶರ್ಟ್ ಇತ್ತು ಅಂತಂದರೆ ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ನೋಡಿ ಮಾಡಿರೋದನ್ನ ಈ ರೀತಿ ಸೋಫಾ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಪಿಲ್ಲೋ ಥರ, ಚಿಕ್ಕ ಪಿಲ್ಲೋ ಥರ ಕಾಣಿಸ್ತಾ ಇದೆ. ಈ ಈ ರೀತಿ ಮಾಡಿ ಇಟ್ಕೊಂಡ್ರೆ ಮಕ್ಕಳು ಸಹ ಕುತ್ಕೊಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಸ್ಟೆಪ್ ನೋಡೋಣ ಬನ್ನಿ. ಇಲ್ಲಿ ನಾನು ಟೇಪ್ನ ತೊಗೊಂಡಿದ್ದೀನಿ, ಡಬಲ್ ಸೈಡ್ ಟೇಪು. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಕೀ ಅಂತೂ ಕಾಮನಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಟೇಪ್ನ ಕೀಗೆ ಮೆತ್ತಿಸ್ಬಿಟ್ಟು ಎಕ್ಸೆಸ್ ಏನಿರುತ್ತೆ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ನಾವು ಚಾರ್ಜರ್ ಹೋಲ್ಡರ್ ಇರುತ್ತಲ್ವ, ಅದನ್ನ ಕಾಮನಾಗಿ ನಾವು ಕಾ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ಇದ್ರೊಳಗಡೆ ಡಸ್ಟು ಧೂಳೆಲ್ಲ ಸೇರಿರುತ್ತೆ, ಇದನ್ನ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಸೊ ಈ ರೀತಿ ಕೀಗೆ ಟೇಪ್ ಮೆತ್ತಿಸ್ಬಿಟ್ಟು ಒಂದೆರಡು ಸತಿ ಈ ಈ ರೀತಿ ಅಂದರೆ ಸಾಕು, ಒಳಗಡೆ ಏನೇ ಡಸ್ಟು ಅಥವಾ ಧೂಳಿದ್ರೂ ಕೂಡ ಬಂದ್ಬಿಡುತ್ತೆ ಈಸಿಯಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. Thank you friends.